ರಾಜ್ಯದಲ್ಲಿ ನಡೀತಿರುವಂತಹ ಜಾತಿ ಗಣತಿ ವಿಚಾರವಾಗಿ ಲಿಂಗಾಯತ ಸಮುದಾಯ ಮತ್ತು ಒಕ್ಕಲಿಗ ಸಮುದಾಯಕ್ಕೆ ಅನ್ಯಾಯ ಆಗ್ತಿದೆ ಅಂತ ಹೇಳಿ ಹೋರಾಟವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಮೈಸೂರಿನಲ್ಲೂ ಕೂಡ ಒಕ್ಕಲಿಗ ಸಮುದಾಯದ ಅಧ್ಯಕ್ಷರು ಇಲ್ಲಿ ಮೈಸೂರಿನ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಕೂಡ ಮಾಡಿದ್ದಾರೆ. ನನ್ನೊಟ್ಟಿಗೆ ಮಾತನಾಡೋದಕ್ಕೆ ಸಮುದಾಯದ ಅಧ್ಯಕ್ಷರಿದ್ದಾರೆ ಮರಿಸ್ವಾಮಿ ಅವರು, ಅವ್ರನ್ನ ಮಾತಾಡ್ಸೋಣ. ಏನು ಅವ್ರಿಗೆ ಆಗ್ತಾ ಇರುವಂಥ ಅನ್ಯಾಯ ಏನು ಇದರಿಂದ ಅನ್ನೋದು ಅವ್ರನ್ನ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ. ಸರ್, ಮೊದಲನೇದಾಗಿ ಜಾತಿ ಗಣತಿ ಅನ್ನೋದು ನಡ್ಕೊಂಡು ಬಂದಿರುವಂಥ ವಿಚಾರ, ಇದು ಸಂವಿಧಾನಾತ್ಮಕವಾಗಿ ನಡೀತಾ ಇದೆ ಅನ್ನೋದು ಒಂದು ಕಡೆ ಕೇಳಿ ಬರ್ತಾ ಇದೆ. ಇನ್ನೊಂದು ಕಡೆ ಎಲ್ಲೋ ಒಕ್ಕಲಿಗ ಸಮುದಾಯಕ್ಕೆ ಮತ್ತು ಲಿಂಗಾಯತ ಸಮುದಾಯಕ್ಕೆ ಅನ್ಯಾಯ ಆಗ್ತಿದೆ ಅನ್ನೋ ನಿಟ್ಟಿನಲ್ಲಿ ಎರಡೂ ಸಮುದಾಯದವರು ಕೂಡ ಹೋರಾಟವನ್ನು ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಯಾಕೆ ಅಂತ ಸರ್, ಹೇಗೆ ಅನ್ಯಾಯ ಆಗುತ್ತೆ?
ಈಗ ಜಾತಿ ಗಣತಿ ಬಗ್ಗೆ ಮೊನ್ನೆ ಕಾಂತರಾಜ್ ಅವರು ವರದಿನ ಸಹ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಸಲ್ಲಿಸಿದ್ದಾರೆ. ಬಟ್ ಅದನ್ನು ನಮ್ಮ ಮುಂದೆ ಹೇಳೋದು ನಾವು ಇನ್ನೂ ಓಪನೇ ಮಾಡಿಲ್ಲ ಅಂತ ಸನ್ಮಾನ್ಯ ಎಲ್ಲ ಶಾಸಕರುಗಳು ಸಹ ಹೇಳ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಜೊತೆ ನಮ್ಮ ಒಕ್ಕಲಿಗ ಜನಾಂಗದ ನಾಯಕರಾದಂತಹ ನಮ್ಮ ಡಿ ಕೆ ಶಿವಕುಮಾರ್ ಅವರು ಸಹ ಹೇಳ್ತಾ ಇದ್ದಾರೆ, ಅಲ್ಲಿ ಯಾವುದೇ ರೀತಿಯ ಏನು ಓಪನ್ ಆಗಿಲ್ಲ, ಏನು ಇದೇ ಮಾಡಿಲ್ಲ ಅಂತ. ಬಟ್ ಅದು ಲೀಕ್ ಆಗಿದೆ. ಲೀಕ್ ಆಗಿರುವಂಥ ಕಾರಣಾಂತರದಿಂದ ನಿನ್ನೆ ನಮ್ಮ ಜ ರಾಜ್ಯ ಒಕ್ಕಲಿಗ ಸಂಘದ ಅಧ್ಯಕ್ಷರು ಕೆಂಚಪ್ಪಗೌಡರು ಸಹ ನಿನ್ನೆ ಒಂದು ಮೀಟಿಂಗ್ ಮಾಡಿ ಅಲ್ಲಿ ಅವರ ಕಾರ್ಯಕಾರಿಣಿ ಸಮಿತಿನಲ್ಲಿ ಒಪ್ಕೊಂಡಿದ್ದಾರೆ, ಎಲ್ಲರ ಮುಂದೆ ಹೇಳಿದ್ದಾರೆ ಇವ್ರು ಮಾಡಿರೋದು ತಪ್ಪು. ಸಾವ್ ಅವ್ರು ಹತ್ತು ವರ್ಷ ಹದಿನೈದು ವರ್ಷದ ಹಿಂದೆ ಮಾಡಿರುವಾಗಲೇ ನಮ್ಮದು ಐವತ್ತೈದು ಲಕ್ಷ ತೋರಿಸಿರುವಂಥ ಒಕ್ಕಲಿಗ ಜನಾಂಗನ ಇವತ್ತು ಬರೀ ಅರವತ್ತರಿಂದ ಅರವತ್ತೆರಡು ಲಕ್ಷ ತೋರಿಸ್ತಾ ಇದ್ದಾರೆ ಅಂತ ಅಂದರೆ ಇದು ಶುದ್ಧ ಸುಳ್ಳು. ಕಾಂತರಾಜ್ ಅವ್ರು ಮಾಡಿರುವಂತಹ ವರದಿ ಯಾವುದೋ ಒಂದು ಎ ಸಿ ರೂಮ್ ಒಳಗಡೆ ಕೂತ್ಕೊಂಡು ಮಾಡಿರುವಂತಹ ವರದಿ ಅದು. ಇವರು ಯಾವುದೇ ರೀತಿಯ ಮನೆ ಮನೆಗೂ ಬಂದು ಭೇಟಿ ಕೊಟ್ಟಿಲ್ಲ. ಈಗ ನಾನೇ ನನ್ನ ಮನೆಗಳಲ್ಲೇ ನಮ್ಮದು ದೊಡ್ಡ ಕುಟುಂಬ, ನಮ್ಮ ಕುಟುಂಬದವ್ರು ಎಲ್ಲರನ್ನೂ ಹೋಗಿ ಕೇಳಿದ್ದೀನಿ ಬಾಯ್ಬಿಟ್ಟು, ಏನು ಎಂತು ಯಾಕೆ, ಯಾರು ಬಂದಿದ್ರ, ಯಾರು ಬಂದು ಸಮೀಕ್ಷೆ ಕೇಳಿದ್ರೆ, ಯಾರು ಬರ್ಕೊಂಡು ಹೋದ್ರ, ಟೀಚರ್ಸ್ಗಳು ಯಾರು ಬಂದು ಎಲ್ಲ ಥರನೂ ಕೇಳಿದ್ದೀನಿ. ಒಬ್ಬರು ಬಂದಿಲ್ಲ, ಒಬ್ಬರು ಸಹ ಇದು ಮಾಡಿಲ್ಲ. ಅಲ್ಲಿ ಮೇಯ್ನ್ ಆಗಿರೋದು ಏನು ಅಂತಂದರೆ ನಮ್ಮ Mysuru ಹಳೆ ಗ್ರಾಮಗಳು ಪಡವಾರಹಳ್ಳಿ, ಕುಂಬಾರಕೊಪ್ಪಲು, ಕೆ ಜಿ ಕೊಪ್ಪಲು, ಇಲ್ಲಿ ನೂರಕ್ಕೆ ತೊಂಬತ್ತೈದು ಭಾಗ ಬರೀ ಒಕ್ಕಲಿಗರೇ ಇರುವಂಥ ಪ್ರಾ ಪ್ರಾಬಲ್ಯ.
ಹೌದೌದು.
ಈಗ ಚಾಮರಾಜ ಕ್ಷೇತ್ರ ತೊಂಬತ್ತು ಸಾವಿರನ ಒಂದು ಲಕ್ಷನ ಬರೀ ಒಕ್ಕಲಿಗರದ್ದು ಓಟೆ ಬರುತ್ತೆ. ಇಷ್ಟು ಇಷ್ಟೆಲ್ಲ ಇದ್ರೂ ಅವ್ರು ಯಾವುದೇ ರೀತಿಯ ಬಂದು ಒಂದು ಜಾತಿ ಗಣತಿ ಬಗ್ಗೆ ಒಂದು ಮನೆಗೂ ಬಂದು ಸಮೀಕ್ಷೆ ಮಾಡಿಲ್ಲ. ಇಂಥ ಜನಾಂಗ ಇಲ್ಲೇ ಮಾಡದೇ ಇದ್ದವರು ಅವರು ಇನ್ನು ಉತ್ತರ ಕರ್ನಾಟಕ ಆ ಮೂಲೆಗಳಿಗೆ ಹೋಗೋರು ಏನು ಮಾಡ್ತಾರೆ? ಇದು ಮಾಡಿಲ್ಲ ಅವರು. ಇದು ಶುದ್ಧ ಸುಳ್ಳು. ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತೊಂದು ದಿವಸ ನಮ್ಮ ಒಕ್ಕಲಿಗ ಜನಾಂಗನ ತುಣಿಲೇಬೇಕು ಅನ್ನೋ ಒಂದು ಪಣ ತೊಟ್ಕೊಂಡು ಇವತ್ತು ಅವರು ಜಾತಿ ಗಣತಿನ ರಿಲೀಸ್ ಮಾಡ್ತಾ ಇದ್ದಾರೆ.
ಸರ್, ಇನ್ನೊಂದು ಪ್ರಶ್ನೆ ಉದ್ಭವ ಆಗುತ್ತೆ. ಈಗ ಇನ್ನೂ ಜಾತಿ ಗಣತಿ ಅಧಿಕೃತವಾಗಿ ಬರ ಹೊರಗಡೆ ಬಂದಿಲ್ಲ, ಆಗ್ಲೇ ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಪ್ರಶ್ನೆ. ಜೊತೆಗೆ ನಿನ್ನೆ ಪ್ರತಾಪ್ ಸಿಂಹ ಅವರು ಕೂಡ ಇದ್ರ ಬಗ್ಗೆ ಮಾತನಾಡಿದ್ರು, ಮುಸ್ಲಿಮರನ್ನ ಬೆಂಬಲಿಸಿಕೊಂಡು ಈ ರೀತಿ ಮಾಡ್ತಾ ಇದ್ದಾರೆ, ಸಿ ಎಂ ಅವರು ಸೀಟ್ ತಮ್ಮ ಸೀಟ್ ಉಳಿಸ್ಕೊಳ್ಳೋದಕ್ಕೆ ತಮ್ಮ ಚಾಣಾಕ್ಷತನವನ್ನು ಮೆರೆದಿದ್ದಾರೆ ಅಂತ ಕೂಡ ಹೇಳಿಕೆ ಕೊಡ್ತಾ ಇದ್ದಾರೆ. ಅವರು ಅವ್ರು ಮಾತಾಡಿರೋದನ್ನು ಕೇಳಿ ಮತ್ತು ನೀವಿಲ್ಲಿ ಕೆಲವು ಮಾಹಿತಿಗಳನ್ನ ತಿಳ್ಕೊಂಡಿರೋದ್ರಿಂದ ಬಂದು ಸುದ್ದಿಗೋಷ್ಠಿ ಮಾಡ್ತಿರೋದ್ರಿಂದ ಇದು ಹೇಗೆ ಪೋಟ್ರೆ ಆಗುತ್ತೆ ಅಂದರೆ, ಮಿಸ್ಲೀಡ್ ಆಗಿದೆ ಇವ್ರಿಗೆ, ಒಕ್ಕಲಿಗ ಸಮುದಾಯದವ್ರಿಗೆ ಮಿಸ್ಲೀಡ್ ಆಗಿದೆ, ಅದಕ್ಕೆ ಈ ಥರ ಮಾಡ್ತಾ ಇದ್ದಾರೆ ಅಂತಲೂ ಕೂಡ ಕಾಂಗ್ರೆಸ್ ಅವರು ವಾದ ಮಾಡ್ಬೋದು. ಹಾಗಾಗಿ ಸರ್,
ಯಾವುದೇ ರೀತಿಯ ಇದರಲ್ಲಿ ಮಿಸ್ಗೈಡ್ ಏನಾಗಿಲ್ಲ.
ಸನ್ಮಾನ್ಯ ಪ್ರತಾಪ್ ಸಿಂಹ ಅವರು ಮಾತಾಡಿರೋದು ಸತ್ಯ, ಅವರು ನೂರಕ್ಕೆ ನೂರು ಭಾಗ ಸತ್ಯವಾಗಿ ಮಾತಾಡಿದ್ದಾರೆ. ಇಲ್ಲಿ ಏನು ಅಂತ ಅಂದರೆ ಅಟ್ಲೀಸ್ಟು ಈಗ ಮಂಡ್ಯದಲ್ಲಿ ನಮ್ಮ ಯಾರು ಡಿ ಕೆ ಶಿವಕುಮಾರ್ ಅವರು ಲಾಸ್ಟ್ ಟೈಮು ನಾನು ಮುಖ್ಯಮಂತ್ರಿ ಆಗ್ತೀನಿ ಅನ್ನೋ ಒಂದು ಆಶಾಭಾವನೆಯಿಂದ ಅವರು ಹೇಳ್ಕೊಂಡಿದ್ದಕ್ಕೇನೆ ಇವತ್ತು ಮಂಡ್ಯದಲ್ಲಿ ಏಳಕ್ಕೆ ಏಳು ಸೀಟನ್ನು ಅಲ್ಲಿ ಕಾಂಗ್ರೆಸ್ಗೆ ಕೊಟ್ಟಿದ್ದಾರೆ. ಏನಕ್ಕೆ? ನಮ್ಮ ಜನಾಂಗದ ಒಬ್ಬ ನಾಯಕ ಮುಖ್ಯಮಂತ್ರಿ ಆಗ್ತಾನೆ ಅಂತ. ಬಟ್ ಆದರೂ ಅವರು ಇವತ್ತವರೆಗೂ ಅವ್ರು ಮುಖ್ಯಮಂತ್ರಿ ಆಗಿಲ್ಲ. ನಾವು ಕೇಳ್ಕೊಳ್ಳೋದೇನು ಅಂತಂದ್ರೆ ನಮ್ಮ ಜನಾಂಗ ಏನು ಇವತ್ತು ಕರ್ನಾಟಕದಲ್ಲಿ ಎರಡನೇ ಜನಾಂಗ ಹೈಯೆಸ್ಟ್ ಲೀಡಲ್ಲಿ ಇರೋದು ನಮ್ಮದು ಇವತ್ತೊಂದು ದಿವಸ. ಮೊದಲನೇದು ಲಿಂಗಾಯತ್ಸ್ ಬಿಟ್ಟರೆ ಎರಡನೇದೇ ನಮ್ಮ ಒಕ್ಕಲಿಗ ಜನಾಂಗ ಪ್ರಾಬಲ್ಯ ಇರೋದು. ಇಂಥ ಜನಾಂಗನ ಅವರು ಸಿದ್ದರಾಮಯ್ಯನವರು ತುಣಿತಾ ಇದ್ದಾರೆ ಅಂತ ಅಂದರೆ ಇದಕ್ಕೆ ನಾವೆಲ್ಲರೂ ಖಂಡಿಸ್ತೀವಿ. ಇದಕ್ಕೆ ನಮ್ಮ ಜಿಲ್ಲಾ ಒಕ್ಕಲಿಗರ ಸಂಘ ಅಲ್ಲ, ಇಡೀ ಈಗ ನಾಳೆ ದಿವಸ ಅವ್ರು ಏನಾದ್ರು ಇದನ್ನ ಅವ್ರು ಉದ್ದೇಶಪೂರ್ವಕವಾಗಿ ರಿಲೀಸ್ ಮಾಡಿ ಒಕ್ಕಲಿಗರನ್ನ ತುಣಿಯೋದಕ್ಕೆ ಪ್ರಯತ್ನ ಪಟ್ಟರೆ ತಾಲೂಕು ತಾಲೂಕುಗಳಲ್ಲೂ ಹೋಗಿ ಮೀಟಿಂಗ್ ಮಾಡಿ ಆ ಜನಗಳನ್ನ ರ್ಯಾಲಿ ಮುಖಾಂತರ ಕರ್ಕೊಂಡು ಬಂದು Mysuru ಲ್ಲಿ ಅದ್ದೂರಿ ದೊಡ್ಡದಾಗಿ ಸಮಾವೇಶ ಮಾಡಿ ನಮ್ಮ ಒಕ್ಕಲಿಗರು ಏನು ಅನ್ನೋದನ್ನ ಮಾನ್ಯ ಸಿದ್ದರಾಮಯ್ಯನವ್ರಿಗೆ ತಲುಪ್ಸೋಕ್ಕೆ ನಾವು ಮಾಡೇ ಮಾಡ್ತೀವಿ. ಸಿದ್ರ ನಮ್ಮ ಒಕ್ಕಲಿಗರನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಕೈಲೆಲ್ಲ ಅಂತ್ಯವರು ನೂರು ಜನ ಬಂದರೂ ನಮ್ಮ ಒಕ್ಕಲಿಗರನ್ನ ತುಣಿಯೋದಕ್ಕೆ ಆಗೋದೇ ಇಲ್ಲ.
ಸರ್, ಇನ್ನೊಂದು ವಿಚಾರ, ಈಗ ನೀವು ಹೇಳ್ತಾ ಇದ್ದೀರಾ ಸಿದ್ದರಾಮಯ್ಯನವರು ಒಕ್ಕಲಿಗರನ್ನ ತುಳಿಯುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀರಾ. ಬಟ್ ಅದೇ ಪಕ್ಷದಲ್ಲಿ ಪಕ್ಷವನ್ನ ಕಟ್ಟಿ ಬೆಳೆಸಿದಂಥ ಡಿ ಕೆ ಶಿವಕುಮಾರ್ ಅವರು ಕೂಡ ಒಕ್ಕಲಿಗ ಸಮುದಾಯದವರೇ ಆಗಿದ್ದಾರೆ. ನಿಮ್ಮ ಸಪೋರ್ಟ್ಗೆ ಅವ್ರು ನಿಲ್ಬೋದಲ್ಲ ಅಂತ.
ಇಲ್ಲ, ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ ಯಾವುದೇ ರೀತಿಯ ನಮ್ಮ ಒಕ್ಕಲಿಗ ಜನಾಂಗಕ್ಕೆ ಅನ್ಯಾಯ ಆಗೋದಕ್ಕೆ ನಾವು ಬಿಟ್ಕೊಡೋದಿಲ್ಲ ಅಂತ ಅವ್ರು ಅವತ್ತಿಂದನೂ ಹೇಳಿದ್ದಾರೆ, ಇವತ್ತು ಹೇಳಿದ್ದಾರೆ. ಜೊತೆಯಲ್ಲಿ ನಮಗೆ ನಮ್ಮ ಆದಿಚುಂಚನಗಿರಿ ಪೀಠಾಧ್ಯಕ್ಷರಾದಂತಹ ನಿರ್ಮಲಾನಂದ ಮಹಾಸ್ವಾಮೀಜಿಯವರು ಇದ್ದಾರೆ ನಮ್ಮ ಒಕ್ಕಲಿಗರ ಅಧಿಪತಿಗಳಾಗಿ. ಅವರ ದೊಡ್ಡವರ ನೇತೃತ್ವದಲ್ಲಿ ನಮ್ಮ ಒಕ್ಕಲಿಗರದ್ದು ಏನು ಮಾಡಬೇಕು, ಮುಂದಿನ ದಿನಗಳಲ್ಲಿ ಮೀಟಿಂಗ್ ಮಾಡಬೇಕಾ ಮಾಡಿ ಇದನ್ನು ಯಾವ ರೀತಿ ಈ ಈ ಮುಂದೆ ಇದ್ರ ಬಗ್ಗೆ ರೂಪುರೇಷೆ ಯಾವ ಥರ ಮಾಡಬೇಕು ಅಂತ ಅವರು ದೊಡ್ಡ ಮಟ್ಟದಲ್ಲಿ ಅವ್ರು ಮಾತಾಡಿ ನಮಗೆ ಇನ್ಫಾರ್ಮೇಷನ್ ಕೊಟ್ಟರೆ ನಾವು ನಮ್ಮ Mysuru ಇನ ಸೋಮೇಶ್ವರನಾಥ ಸ್ವಾಮೀಜಿಯವರ ನೇತೃತ್ವ ವಹಿಸ್ಕೊಂಡು ಮುಂದೆ ನಾವೇನು ಮಾಡಬೇಕಿಲ್ಲಿ ಸ್ಟ್ರೈಕ್ ಮಾಡಬೇಕಾ ಅಥವಾ ಜನಗಳನ್ನ ಒಕ್ಕಲಿಗರನ್ನ ಯಾವ್ಯಾವ ರೀತಿಲಿ ಏನೇನು ಮಾಡಬೇಕು ಅಂತ ನಾವು ಕುಣಿಸಿ ಮಾತಾಡಿ ಅದರ ಬಗ್ಗೆ ನಾವು ಒಕ್ಕಲಿಗ ಪರವಾಗಿ ನಾವು ನಿಲ್ತೀವಿ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಎಲ್ಲೋ ಒಂದ್ ಕಡೆ ಈಗ ಈಗ ನೀವು ತಮ್ಮ ನಮ್ಮ ಒಂದು ಸಮುದಾಯಕ್ಕೆ ಇದಾಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ ಅಂತ ಹೇಳ್ತಾ ಇರೋದು ಜಾತಿ ಗಣಿತ ಗಣತಿಯ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ ಅನ್ನೋ ನಿಟ್ಟಿನಲ್ಲೂ ಕೂಡ ಪೋಟ್ರಾಗುತ್ತೆ. ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ? ಏನು ನೀವು ಜಾತಿ ಗಣತಿ ವಿರುದ್ಧವಾಗಿದ್ದೀರಾ, ಇಲ್ಲ ನಿಮ್ಮ ಸಮುದಾಯದ ಬಗ್ಗೆ ಮಾತ್ರ ಮಾತಾಡ್ತಾ?
ನಾವು ಜಾತಿ ಗಣತಿಗೆ ವಿರುದ್ಧವಾಗಿಲ್ಲ, ಜಾತಿ ಗಣತಿ ವಿರುದ್ಧವಾಗಿಲ್ಲ. ಬಟ್ ಅವರು ಈ ಜಾತಿ ಗಣತಿನ ಇದು ಮಾಡಿದಾರಲ್ಲ, ಅದನ್ನ ನಾವು ತಪ್ಪು ಅಂತ ಹೇಳ್ತಾ ಇದ್ದೀವಿ.
ಮನೆ ಮನೆಗೆ ಹೋಗಿ ಮಾಡ್ದೇನೆ ಇರೋದ್ರಿಂದ
ಅವ್ರು ಅದನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಅವರು ಸರಿಯಾಗಿ ಅವರು ಎಲ್ಲ ಮನೆಗಳಿಗೂ ಹೋಗಿ ಸಮೀಕ್ಷೆ ಮಾಡಿ ಮಾಡಿಬಿಟ್ಟು ಮಾಡಿದಿದ್ರೆ ವರದಿ ಕೊಟ್ಟಿದ್ರೆ ಅದಕ್ಕೆ ನಾವು ಒಪ್ಕೊಳ್ತೀವಿ.
ವರದಿ ಕೊಟ್ಟರು ಒಪ್ಕೊಳ್ತೀವಿ ನಾವು, ಒಪ್ಕೊಳ್ತೀವಿ ನಾವು,
ಬಟ್ ನಾವು ಜಾತಿ ಗಣತಿ ಬಗ್ಗೆ ನಾವು ಯಾವುದಕ್ಕೂ ವಿರೋಧ ವಿರೋಧವಿಲ್ಲ.
ವಿರೋಧ ಇಲ್ಲ.
ಇದ್ರ ಅವ್ರು ಮಾಡಿರೋ ವಿಷಯದಲ್ಲಿ ಮಾತ್ರ ಅವ್ರು ಮಾಡಿರೋ ತಪ್ಪು, ಅದನ್ನ ಅವರು ಮತ್ತೆ ಪರಿಶೀಲನೆ ಮಾಡಿ ಇದ್ರ ಬಗ್ಗೆ ಜಾತಿ ಗಣತಿನ ಈಗ ನೇನು ಕೆಂಚಪ್ಪ ಕೋಟ್ ಹೇಳಿದ್ದಾರೆ, ನಮ್ಮ ಸಂಘದಿಂದ ನಾವು ನೂರು ಕೋಟಿ ಖರ್ಚು ಮಾಡಿ ನಾವೇ ಈ ಜಾತಿ ಗಣತಿ ಬಗ್ಗೆ ಸಮೀಕ್ಷೆ ಮಾಡಿಸ್ತೀವಿ ಬೇಕಾದ್ರೆ ಅಂತಲೂ ಹೇಳಿದ್ದಾರೆ.
ಹೌದು, ಅದೇ ಅದನ್ನೇ ಕೇಳಕ್ ಬಂದೆ. ಈಗ ಲಿಂಗಾಯತ ಸಮುದಾಯದವರು ಕೂಡ ಅವ್ರದೇ ಸಮುದಾಯದ ಪದಿಂದ ಜಾತಿ ಗಣತಿನ ಮಾಡ್ತಾ ಇದ್ದಾರೆ. ಅಂದ್ರೆ ಅವ್ರ ಸಮುದಾಯ ಹೇಗಿದೆ, ಎಲ್ಲಿ ಎಷ್ಟೆಷ್ಟಿದೆ ಅಂತ ಅವರೇ ಸಮೀಕ್ಷೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ನೀವು ಅದೇ ರೀತಿ ಮಾಡ್ತೀರಾ ಹೇಗೆ?
ಅದೇ ರೀತಿ ನಾವು ಮಾಡ್ತೀವಿ. ಈಗ ಅವ್ರು ಏನಿವತ್ತು ನಮ್ಮ ಲಿಂಗಾಯತರು ಸ್ವಾಮೀಜಿಯವರೆಲ್ಲರೂ ಇವತ್ತು ಅವ್ರ ಲೀಡರ್ಗಳು ಏನು ಹೇಳಿದ್ದಾರೆ, ನಮ್ಮ ಒಕ್ಕಲಿಗ ಜನಾಂಗದಲ್ಲೂ ಸಹ ಈಗ ನಮ್ಮ ಕೆಂಚಪ್ಪ ಕೊಟ್ರು ಹೇಳ್ದಂಗೆ ನಾವು ಮನೆ ಮನೆಗೆ ಹೋಗಿ ಜಾತಿ ಗಣತಿಗೆ ಇದು ಮಾಡಿ, ಈಗ ನಮ್ಮ ಜಿಲ್ಲಾ ಒಕ್ಕಲಿಗರ ಸಂಘದಲ್ಲೇ ಈಗ ಬರೀ ಎಂಟತ್ತು ತಿಂಗಳು ವರ್ಷದಿಂದನೇ ಹದಿನಾಲ್ಕು ಸಾವಿರ ಜನ ಹೊಸದಾಗಿ ಮೆಂಬರ್ಶಿಪ್ ಆಗಿದ್ದಾರೆ. ಅಲ್ಲಿಗೆ ಬರೀ Mysuru ಲ್ಲಿ ಬರೀ ಸಿಟಿಲಿ ಆಗಿರೋದು ಹದಿನಾಲ್ಕು ಸಾವಿರ. ಇನ್ನು ತಾಲೂಕುಗಳಲ್ಲಿ ಎಷ್ಟು ಮೆಂಬರ್ಶಿಪ್ ಆಗಿದ್ದಾರೆ, ತಾಲೂಕುಗಳಲ್ಲೆಲ್ಲ ಎಷ್ಟು ಜನ ಇದ್ದಾರೆ ಒಕ್ಕಲಿಗರು ಅಲ್ವೇ? ಇದನ್ನ ನಾವು ಖಂಡಿಸ್ತಾ ಇರೋದು. ಯಾಕೆಂದ್ರೆ ಇಷ್ಟೆಲ್ಲ ನಮ್ಮ ಜನಾಂಗ ಇದ್ದು ಈ ಮಟ್ಟಕ್ಕೆ ದೊಡ್ಡ ಮಟ್ಟದಲ್ಲಿ ಇದ್ದು ಇಂಥ ಜನಾಂಗನ ತುಣಿಯೋದಕ್ಕೆ ಪ್ರ ಪ್ರಯತ್ನ ಪಡ್ತಾವ್ರಲ್ವ, ಈ ವಿಷಯದಲ್ಲಿ ನಾವು ಜಿಲ್ಲಾ ಒಕ್ಕಲಿಗರ ಸಂಘ ಖಂಡಿಸ್ತಾ ಇದ್ದೀವಿ. ಜೊತೆಯಲ್ಲಿ ಅವರು ನಾಳೆ ಇದೇ ವಿಷಯಕ್ಕೆ ಅವ್ರು ಏನಾದರೂ ಮಾಡಿ ಅವ್ರು ಮಂಡಿಸಿ ಅವ್ರೇನಾದ್ರು ಸರ್ಕಾರದಿಂದ ಇದು ಇತ್ತಗಳ್ತು ಅಂತ ಅಂದರೆ ನಾವು Mysuru ಬಂದ್ ಮಾಡೋದು ನೂರಕ್ಕೆ ನೂರು ಭಾಗ ಸತ್ಯ. ಅದಕ್ಕೆ ಅದನ್ನು ನಾವೆಲ್ಲ
ಅಂದ್ರೆ ಮುಂದಿನ ಮುಂದಿನ ದಿನದಲ್ಲಿ Mysuru ಬಂದ್ಗೂ ಕರೆ ಕೊಡ್ತೀರಾ ಈ ವಿಚಾರವಾಗಿ?
ಮುಂದಿನ ದಿನಗಳಲ್ಲಿ Mysuru ಬಂದ್ಗೂ ಕರೆ ಕೊಟ್ಟೇ ಕೊಡ್ತೀವಿ. ನಮ್ಮ ಜಿಲ್ಲಾ ಒಕ್ಕಲಿಗರ ಸಂಘ ಎಲ್ಲ ಒಕ್ಕಲಿಗರ ಸಂಘಗಳ ಕೂಟಗಳಿಂದ ಕರೆಸಿ ಒಂದ್ಸಾರಿ ಚರ್ಚೆ ಮಾಡಿ ಸ್ವಾಮೀಜಿಯವ್ರ ನೇತೃತ್ವ ವಹಿಸ್ಕೊಂಡು Mysuru ಬಂದ್ ಮಾಡೋದು ನೂರಕ್ಕೆ ನೂರು ಶತಸಿದ್ಧ. ದಯಮಾಡಿ ಸಿದ್ದರಾಮಯ್ಯನವರು ಇದನ್ನು ಈಗಲೇ ಪರಿಶೀಲನೆ ಮಾಡಿ ಇದನ್ನು ವಾಪಸ್ ತಗೋಬೇಕು ಅಂತ ನಾನು ಕೇಳ್ಕೊಂತೀನಿ.
Thank you thank you.
Thank you.
ಇದಿಷ್ಟು ಏನು ಒಕ್ಕಲಿಗ ಸಮುದಾಯದ ಅಧ್ಯಕ್ಷರಾಗಿರುವಂಥ Mysuru ಅಧ್ಯಕ್ಷರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.
ಅದು ಯಾವ ರೀತಿ ಅಂತ ಆ ಯಾವ ರೀತಿ ಮಾಡಿದಾರೋ ಸರ್ವೇನ ಅಂತ ಅದು ಅವ್ರಿಗೆ ಗೊತ್ತಾಗಬೇಕಷ್ಟೇ. ಈಗ ನಾನು ಹೇಳಿದೆ ಮುಂಚೆನೆ ನಿಮಗೆ ಸಾವಿರದ ಒಂಬೈನೂರ ಎಂಬತ್ತೇಳು ಪ್ರಕಾರ ಹನ್ನೊಂದು ಪರ್ಸೆಂಟ್ ಇತ್ತು, ಹತ್ತತ್ರ ನಲವತ್ತೈದರಿಂದ ಐವತ್ತು ಲಕ್ಷ ಇತ್ತು ಅಂತ ಒಕ್ಕಲಿಗರ ಜನಸಂಖ್ಯೆ. ಅದು ಅನುಸಾರ ತಗೊಂಡ್ರು ಮಿನಿಮಮ್ ಒಂದು ತೊಂಬತ್ತು ಲಕ್ಷ ಆಗಲೇಬೇಕು, ತೊಂಬತ್ತು ಲಕ್ಷದಿಂದ ಒಂದು ಕೋಟಿ ಜನಸಂಖ್ಯೆ ಬರಲೇಬೇಕು ಆ ಅನುಸಾರ ತಗೊಂಡ್ರು. ಈಗ ನಾವು ಈಗ ನಮ್ಮ ಮನೆ ಕಡೆ ಲೆಕ್ಕ ಹಾಕೊಂಡ್ರೆ ನಮ್ಮ ಅಜ್ಜಿ ಇದ್ರು, ಅಜ್ಜಿಗೆ ಒಂದು ನಾಲ್ಕು ಜನ ಮಕ್ಕಳಿದ್ರು, ಆ ನಾಲ್ಕು ಜನಕ್ಕೆ ಮಕ್ಕಳು ಅವ್ರ ಮೊಮ್ಮಕ್ಕಳು ಲೆಕ್ಕ ಹಾಕೊಂಡ್ರು ಕೂಡ ನಮಗೆ ಅಷ್ಟು ಜನಸಂಖ್ಯೆ ಬರಲೇಬೇಕು. ಬಟ್ ಇದು ಜ ಗಣತಿ ಮಾಡಿರೋ ಉದ್ದೇಶ ಏನು ಅಂತ ಹೇಳಿದ್ರೆ ಒಕ್ಕಲಿಗರನ್ನ ತುಳಿಬೇಕು, ಒಕ್ಕಲಿಗನ ರಾಜಕೀಯವಾಗಿ, ಆರ್ಥಿಕವಾಗಿ ಹಾಗೂ ಸಾಮಾಜಿಕವಾಗಿ ತುಳಿಬೇಕು ಅಂತ ಈ ಕಾಂಗ್ರೆಸ್ ಸರ್ಕಾರ ಈ ಧೋರಣೆಯನ್ನು ಮುಂದುವರಿಸ್ತಿದೆ ಅಂತ ಈ ಈ ಮೂಲಕ ತಿಳಿದು ಬಂದಿದೆ. ಹಾಗೂ ಈ ಜಾತಿ ಗಣತಿ ಈಗ ಲಾಸ್ಟ್ ಟೈಮ್ ಅವರು ವರದಿ ಕೊಟ್ಟಾಗ ಸುಮಾರು ಜನ ಹೇಳಿದ್ರು ಅಲ್ಲಿ ಕಾಂತರಾಜ್ ಅವರು ಸೈನ್ ಹಾಕಿರ್ಲಿಲ್ಲ, ಸುಮಾರು ಆಫೀಸರ್ಗಳು ಸೈನ್ ಹಾಕಿರ್ಲಿಲ್ಲ, ಆ ವರದಿ ಬಗ್ಗೆ ಯಾವ ರೀತಿ ಯಾವುದೇ ಥರ ಐಡಿಯಾ ಇರಲಿಲ್ಲ ಅಂತ. ಅದಾದ್ಮೇಲೆ ಇವರು ಜಯಪ್ರಕಾಶ್ ಆಯೋಗ ಅಂತ ಅದಾದ್ಮೇಲೆ ಮಾಡಿದ್ರು, ಅದು ನಾವು ಪರಿಷ್ಕರಣೆ ಮಾಡ್ತೀವಿ ಅಂತ. ಬಟ್ ಜೈ ಜಯಪ್ರಕಾಶ್ ಆಯೋಗವೂ ಕೂಡ ಅದು ಯಾವ ರೀತಿ ಈಗ ಏನೇನು ಪ್ರಾ ಏನು ಏನೇನು ಅವರು ಲೋಪದೋಷ ಇತ್ತು ಆ ಲೋಪದೋಷ ಸರಿ ಮಾಡ್ದೇನೆ ಆ ಅದೇ ಗಣ ಗಣತಿಯನ್ನು ಬಿಟ್ಟಿರೋದು, ಅದೇ ವರದಿಯನ್ನು ಸರ್ಕಾರ ಸಲ್ಲಿಕೆ ಮಾಡಿರೋದು ತುಂಬಾ ದುರದೃಷ್ಟ ಪೂರಿತವಾಗಿದೆ. ಹಾಗೂ ಈ ವರದಿಯನ್ನು ಸರ್ಕಾರ ಏನಾದರೂ ಸ್ವೀಕಾರ ಮಾಡಿದ್ರೆ ಎಲ್ಲ ಒಕ್ಕಲಿಗರು ಪ್ರತಿ ಗ್ರಾಮ ಗ್ರಾಮಗಳಲ್ಲೂ, ಪ್ರತಿ ತಾಲೂಕಿನಲ್ಲೂ, ಪ್ರತಿ ಜಿಲ್ಲೆಯಲ್ಲೂ ಕೂಡ ಹೋರಾಟ ಮಾಡ್ತೀವಿ. ಹಾಗೂ ಈ ಸರ್ಕಾರವನ್ನು ಕಿತ್ತು ಹೋಗಿ ಕಿತ್ತು ಕಿತ್ತು ಬಿಸಾಕೋ ತನಕ ಕೂಡ ಹೋರಾಟ ಮಾಡ್ತೀವಿ. ದಯಮಾಡಿ ನಾವು ಜಾತಿ ಗಣತಿಗೆ ವಿರೋಧ ಮಾಡಲ್ಲ, ವೈಜ್ಞಾನಿಕವಾಗಿ ಮಾಡಿ ಜಾತಿ ಗಣತಿ. ಈಗ ಸುಮ್ ಈಗ ನಿಮಗೆ ಗೊತ್ತು ಆಧಾರ್ ಕಾರ್ಡ್ ಇದೆ, ಆಧಾರ್ ಕಾರ್ಡ್ಗೆ ಜಿಯೋ ಟ್ಯಾಗಿಂಗ್ ಮಾಡಿ ಮಾಡಿ ಯಾರು ಬೇಡ ಅಂತ ಹೇಳಲ್ಲ. ಆಧಾರ್ ಕಾರ್ಡ್ಗೆ ಯೂನಿಕ್ ಇದೆ, ಈಗ ಆಲ್ಮೋಸ್ಟ್ ಎಲ್ಲರ ಹತ್ರನೂ ಆಧಾರ್ ಕಾರ್ಡ್ ಇದೆ. ಆಧಾರ್ ಕಾರ್ಡ್ ಮುಖಾಂತರ ಮಾಡೋ ಯಾರು ಯಾರೂ ಅಷ್ಟೇ ವಿರೋಧ ಮಾಡಲ್ಲ. ಈಗ ತುಂಬ ವೈಜ್ಞಾನಿಕ ಮಾಡಿ, ಈಗ ಮುಂಚೆ ಎಲ್ಲ ಮಾ ಜನಗಣತಿ ಮಾಡಬೇಕಾದ್ರೆ ನಾನು ಮುಂಚೆನೇ ಹೇಳಿದೆ, ಒಂದು ಮನೆ ಹತ್ರ ಬಂದು ಎಲ್ಲ ಬಂದು ಇನ್ಫೋ ಎಲ್ಲ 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 ಮಾಹಿತಿನ ಸಂಗ್ರಹ ಮಾಡಿ ಮಾಹಿತಿ ಕೊಡ್ತಾಯಿದ್ರು. ಆಮೇಲೆ ಈ ಗಣತಿಯಲ್ಲಿ ನಾವು ನೋಡಿದ ಪ್ರಕಾರ ಇಲ್ಲಿ ಯಾವುದೇ ಥರ ಜಿಲ್ಲಾವಾರು ಗ್ರಾಮವಾರು ಮಾಹಿತಿ ಇಲ್ಲ ಆ ವರದಿಯಲ್ಲಿ. ಏನು ಸೋರಿಕೆ ಆಗಿದೆ ವರದಿಯಲ್ಲಿ ಬರೀ ಸಂಖ್ಯಾತಿ. ಈಗ ನಾನೇ ನಾನೇ ಈಗ ಕೂತ್ಕೊಂಡು ಮನೆಯಲ್ಲಿ ಕೂತ್ಕೊಂಡು ಒಂದು ಸಿಸ್ಟಮಲ್ಲಿ ಕೂತ್ಕೊಂಡು ಏನು ಎಕ್ಸೆಲ್ ಎಂಟ್ರಿ ಮಾಡ್ಬೋದಲ್ಲ, ಆ ರೀತಿ ಡೇಟಾ ಇದೆ ಅಷ್ಟೇ. ಅದು ಉದ್ದೇಶ ಒಂದೇ, ಒಕ್ಕಲಿಗರು ಹಾಗೂ ಲಿಂಗಾಯತನ ತುಳಿಬೇಕು, ಅವರು ರಾಜಕೀಯವಾಗಿ ಮುಗಿಸ್ಬೇಕು ಅಂತ ಈ ಸರ್ಕಾರ ಪ್ರಯತ್ನ ಪಡ್ತಿದೆ. ಆಮೇಲೆ ನಾವು ಇದೇ ವಿಚಾರವಾಗಿ ಡಿ ಕೆ ಶಿವಕುಮಾರ್ ಅವರು ಕೂಡ ಒಂದು ಪ್ರಶ್ನೆ ಮಾಡ್ತೀವಿ. ಈಗ ಎರಡ್ ಸಾವಿರದ ಹದಿನೆಂಟು ಎಲೆಕ್ಷನ್ಗಿಂತ ಮುಂಚೆ ಡಿ ಕೆ ಶಿವಕುಮಾರ್ ಅವರು ಈಗ ನಿಮ್ಗೆಲ್ಲ ಗೊತ್ತಿರಬೇಕು, ಸೊ ಒಂದು ಚರ್ಚೆ ಆಗ್ತಾ ಇತ್ತು, ಪೆನ್ನು ಪೇಪರ್ ಕೊಡಿ, ಪೆನ್ನು ಪೇಪರ್ ಕೊಡಿ ಅಂತ. ಬಟ್ ಅವರು ಪೆನ್ನು ಪೇಪರ್ ಕೊಡಿ ಅಂತ ಹೇಳಿದ್ದೆ ನಮ್ಮ Mysuru ಒಕ್ಕಲಿಗ ಸಂಘ ಬಂದಾಗಲೇ ಹೇಳಿದ್ದವರು ಪೆನ್ನು ಪೇಪರ್ ಕೊಡಿ ಅಂತ. ಈಗ ನಾವೀಗ ಪೆನ್ನು ಪೇಪರ್ ಕೊಟ್ಟಿದ್ದೀವಿ ಡಿ ಕೆ ಶಿವಕುಮಾರ್ ಅವ್ರಿಗೆ. ಈಗ ಅವ್ರ ಹತ್ರ ಕತ್ತಿ ಇದೆ, ಆ ಕತ್ತಿ ತಗೊಂಡು ಒಕ್ಕಲಿಗರು ತಲೆ ಕಡಿತಾರ ಇಲ್ಲ ಒಕ್ಕಲಿಗರು ಉಳಿಸ್ತಾರ ಅಂತ ದಯವಿಟ್ಟು ಶಿವಕುಮಾರ್ ಅವರು ಕೂಡ ಪ್ರಶ್ನೆ ಮಾಡಬೇಕು ಈ ವಿಚಾರವಾಗಿ. ನಾವು ಈ ಈ ಕೂಡಲೇ ಎಲ್ಲಾ ಪಕ್ಷದ ಶಾಸಕರು, ಸಚಿವರು, ಮಾಜಿ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಯಾರ್ಯಾರಿದ್ದಾರೆ ಅವ್ರಿಗೆಲ್ಲ ಆಗ್ರಹ ಮಾಡ್ತಾರೆ, ದಯಮಾಡಿ ನೀವೆಲ್ಲ ಸಮಾಜದ ಪರ ನಿಂತ್ಕೋಬೇಕು. ನೀವು ಸಮಾಜದಲ್ಲಿ ಏನಾರು ಹೆಸರು ತಗೊಂಡಿದ್ರೆ, ನಿಮ್ಗೇನಾರ ಒಂದು ಸಚಿವ ಸ್ಥಾನ ಬಂದಿದ್ರೆ ಅದು ಒಕ್ಕಲಿಗ ಕೋಟದಿಂದ ಮಾತ್ರ.
ಜಾತಿ ಬಗ್ಗೆ ಇವತ್ತಿನ ದಿವಸ ಏನು ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಕಾಂತರಾಜು ಅನ್ನೋರ ಮುಖಾಂತರ ಜಾತಿ ಗಣತಿ ಬಗ್ಗೆ ವರದಿನ ತರಿಸ್ಕೊಂಡಿದ್ದಾರೆ. ಅದು ಆಲ್ರೆಡಿ ಎಲ್ಲ ಕಡೆನೂ ಲೀಕ್ ಆಗಿ ಸುಮಾರು ಕಡೆ ಎಲ್ಲ ಕಡೆಗೆ ಆಲ್ರೆಡಿ ಜನ ರೊಚ್ಚಿಗೆದ್ದು ಮಾತಾಡ್ತಾ ಇದ್ದಾರೆ. ಅದರಲ್ಲಿ ನಾನು ಕೇಳೋದು ಒಂದೇ ಮಾತು, ಯಾಕೆಂತಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂದರ ಜಾತಿ ಗಣತಿ ಮಾಡಿದಾಗಲೂ ಕೇವಲ ಐವತ್ತೈದು ಲಕ್ಷ ಅವತ್ತೊಂದು ದಿವಸನೇ ನಮ್ಮ ಒಕ್ಕಲಿಗರಿದ್ರು. ಆದರೆ ಇವತ್ತೊಂದು ದಿವಸ ಅವರು ಜಾತಿ ಗಣತಿ ಮಾಡಿದಾಗ ಬರೀ ಅರವತ್ತೊಂದು ಲಕ್ಷ ಮಾತ್ರ ತೋರಿಸ್ತಾ ಇದ್ದಾರೆ. ಅಲ್ಲಿಗೆ ನಮ್ಮ ಜಾತಿಗೆ ಒಕ್ಕಲಿಗರ ಜನಾಂಗಕ್ಕೆ ನಾವು ಅವರು ಅವಮಾನ ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಒಕ್ಕಲಿಗರನ್ನ ತುಣಿಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಈಗ ಅವರು ನಮ್ಮ ಒಕ್ಕಲಿಗರ ಶಾಸಕರುಗಳಿದ್ದಾರೆ, ಒಕ್ಕಲಿಗರ ಸಚಿವರುಗಳಿದ್ದಾರೆ, ಅವರೆಲ್ಲರೂ ಗೆದ್ದು ಆಯ್ಕೆಯಾಗಿ ಇವತ್ತೊಂದು ದಿವಸ ಅವ್ರು ಏನು ಶಾಸಕರು ಸಚಿವರು ಅಂತ ಹೇಳ್ಕೊಳ್ತಾ ಇದ್ದಾರೆ. ಅವ್ರವ್ರ ಮನೆ ಬಾಗಿಲಿಗೆ ಏನೇನು ಇವತ್ತು ಅವ್ರು ಬೋರ್ಡ್ ಹಾಕೊಂಡಿದ್ದಾರೆ. ಅದು ಎಲ್ಲರೂ ನಮ್ಮ ಒಕ್ಕಲಿಗರ ಒಂದು ಇದರಿಂದನೇ ಅವ್ರು ಆಗಿರೋದು ಅಂತ ಹೊತ್ತು ಬೇರೆ ಜಾತಿಯಿಂದ ಅಂತೂ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲ ಅವತ್ತು ಒಕ್ಕಲಿಗರೆಲ್ಲ ಓಟ್ ಹಾಕಿ ಅವರನ್ನ ಗೆಲ್ಲಿಸಿ ಇವತ್ತು ಅವ್ರನ್ನ ಆ ಸ್ಥಾನ ಕುಣಿಸಿರೋದ್ರಿಂದ ಇವತ್ತು ಒಕ್ಕಲಿಗರಿಂದನೇ. ಅಂತ ಒಕ್ಕಲಿಗರನ್ನ ಇವತ್ತು ಅವರು ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು ತುಣಿಯೋದಕ್ಕೆ ಪಡ್ತಾ ಇದ್ದಾರೆ. ಅದಕ್ಕೆ ದಯಮಾಡಿ ನಾನು ಹೇಳ್ತಾ ಇದ್ದೀನಿ, ಇದನ್ನ ಇದು ಮಾಡಿ, ಇಲ್ಲ ಇದನ್ನ ನಾಳೆ ನಾಳೆ ಏನು ನೀವು ಗುರುವಾರ ಅದನ್ನ ಬಿಡುಗಡೆ ಮಾಡಬೇಕು ಅನ್ಕೊಂಡಿದ್ದೀರಾ ಅದನ್ನ ತಡೆ ಹಿಡಿಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಜೊತೆ ಇವತ್ತು ಕಾಂತರಾಜ್ ಅವರು ನಮ್ಮ ಜಾತಿ ಗಣತಿ ಬಗ್ಗೆನ ಅವರು ಹೇಳ್ತಾ ಇದ್ದಾರೆ. ಮನೆ ಮನೆಗೂ ಹೋಗಿದ್ದೀವಿ, ಮನೆ ಮನೆಯಲ್ಲೂ ನಾವು ಭೇಟಿ ಕೊಟ್ಟಿದ್ದೀವಿ, ಎಲ್ಲರ ಮನೆಯಲ್ಲೂ ಸಮೀಕ್ಷೆ ಮಾಡೇ ನಾವು ಈ ಕೆಲಸ ಮಾಡ್ತಾ ಇದ್ದೀವಿ ಅಂತ ಅವರು ಉಡಾಫೆಯಿಂದ ಮಾತಾಡ್ತಾ ಇದ್ದಾರೆ. ಆದರೆ ಅದು ತಪ್ಪು. ಈಗ ನಾವೇ ಈಗ ನಮ್ಮ ಜಿಲ್ಲಾ ಇಪ್ಪತ್ತೇಳು ಜನ ನಿರ್ದೇಶಕರಿದ್ದೀವಿ, ಒಬ್ಬರು ಮನೆ ಬಾಗಿಲು ಸಹ ಅವರು ಬಂದು ಹಿಂಗೆ ಜಾತಿ ಗಣತಿ ಬಗ್ಗೆ ನಾವು ಸಮೀಕ್ಷೆ ಮಾಡೋದನ್ನ ನಾವು ನಮ್ಮ ಕುಟುಂಬದವ್ರನ್ನೂ ಸಹ ನಾವೇ ಹೋಗಿ ಮತ್ತೆ ಕೇಳಿದ್ದೀವಿ.
ಏನಂತ, ಜಾತಿ ಗಣತಿಗೆ ಯಾರು ಬಂದಿದ್ರ, ಈಗ ಒಂದು ಐದಾರು ವರ್ಷದಲ್ಲಿ ಬಂದಿದ್ರ, ಆರು ವರ್ಷದಲ್ಲಿ ಬಂದಿದ್ರ ಅಂತ ಎಲ್ಲ ಥರ ಕೇಳಿದ್ರು. ಯಾವುದೇ ರೀತಿಯ ಜಾತಿ ಗಣತಿ ಬಗ್ಗೆ ಎಲ್ಲ ನಮ್ಮ ಮನೆಗಳಿಗೆ ಬಂದು ಅವ್ರು ಸಮೀಕ್ಷೆ ಮಾಡಿಲ್ಲ ಅಂತ ಅಂದಮೇಲೆ ಇನ್ನು ಕರ್ನಾಟಕದ ಯಾವ ಮೂಲೆ ಆ ಕಡೆ ಉತ್ತರ ಕರ್ನಾಟಕ ಆ ಸೈಡ್ಗೆಲ್ಲ ಅವ್ರು ಯಾವ ಥರ ಹೋಗಿ ಅವರೆಲ್ಲ ಸಮೀಕ್ಷೆ ಮಾಡೋಕ್ಕಾಗುತ್ತೆ? ಸಮೀಕ್ಷೆ ಮಾಡೇ ಇಲ್ಲ ಅವರು, ಇದೆಲ್ಲ ಸುಳ್ಳು. ಇದಕ್ಕೆ ಸಿದ್ದರಾಮಯ್ಯನವ್ರು ಏನ್ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಒಕ್ಕಲಿಗರನ್ನ ತುಳಿಲೇಬೇಕು ಅನ್ನೋ ಒಂದೇ ಒಂದು ಕಾರಣಾಂತರದಿಂದ ಅವರು ಜಾತಿ ಗಣತಿನ ಇದು ಮಾಡಿ ಇವತ್ತು ನಾವು ಒಕ್ಕಲಿಗರು ಎರಡನೇ ಸ್ಥಾನದಲ್ಲಿದ್ದೀವಿ. ಮೊದಲನೇದು ಲಿಂಗಾಯತರ, ಆದ್ರೆ ನಾವು ಎರಡನೇವರು ನಾವಿದ್ದೀವಿ. ನಮ್ಮನ್ನೇ ಇವತ್ತು ಅವರು ನಾಲ್ಕನೇ ಸ್ಥಾನಕ್ಕೆ ಕುಣಿಸ್ಬೇಕು ಅಂತ ಸಿದ್ದರಾಮಯ್ಯನವ್ರು ಮಾಡ್ತಾ ಇದ್ದಾರೆ. ಇದು ತಪ್ಪು. ನಾವೇನು ಒಕ್ಕಲಿಗರು, ನಾವು ಯಾರು ಏನು ಬಳೆ ತಟ್ಕೊಂಡೇನು ಕುಂತಿಲ್ಲ, ಎಲ್ಲರೂ ಧೈರ್ಯವಾಗೇ ಇದ್ದೀವಿ, ಎಲ್ಲರೂ ಒಕ್ಕಲಿಗರು ಇದಾಗಿದ್ದೀವಿ. ನಾವು ಯಾವಾಗಲೂ ಒಕ್ಕಲಿಗರು ಕೊಟ್ಟ ಅಭ್ಯಾಸ ಹೊತ್ತು ಯಾರು ಈಸ್ಕೊಂಡ ಅಭ್ಯಾಸ ಇಲ್ಲ. ಅಂತಹ ಒಕ್ಕಲಿಗ ಜನಾಂಗನ ಇವತ್ತು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತುಳಿಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇದು ಖಂಡನೀಯ. ಇದು ನಮ್ಮ Mysuru ಜಿಲ್ಲಾ ಒಕ್ಕಲಿಗರ ಸಂಘ ನಾವು ಖಂಡಿಸ್ತಾ ಇದ್ದೀವಿ. ಜೊತೆಯಲ್ಲಿ ಅವತ್ತೊಂದು ಒಕ್ಕಲಿಗರು ಗಂಗಾಡ್ಕರ್ ಒಕ್ಕಲಿಗರು ಎಂಬತ್ತೆರಡು ಸಾವಿರ ಜನ ತೋರಿಸಿದ್ರು. ಇವತ್ತೊಂದು ದಿವಸ ಲೆಕ್ಕ ನೋಡಕ್ ಹೋಗ್ತೀನಿ ಅಂದ್ರೆ ಮೂರು ಲಕ್ಷದ ಮೇಲೆ ಬರ್ತಾ ಇದೆ. ಅವ್ರು ಬರೀ ತೋರಿಸ್ತಾ ಇರೋದು ಬರೀ ಅರವತ್ತು ಸಾವಿರ, ಎಪ್ಪತ್ತು ಸಾವಿರ, ಎಂಬತ್ತು ಸಾವಿರ. ಯಾವ ಈ ತರ ಯಾವ ಮುಖಾಂತರ ಹಿಂಗೆ ಅವರು ಇದನ್ನ ಅವರು ಗಣನೀಯ ತಗೊಳ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು, ಅದು ನಮಗೆ ಗೊತ್ತಾಗ್ತಾ ಇಲ್ಲ. ಆದ್ರಿಂದ ನಾವು ಕೇಳೋದು ಏನು ಅಂತ ಅಂದ್ರೆ, ಅಟ್ಲೀಸ್ಟು ನಮ್ಮ Mysuru ಜಿಲ್ಲಾ ಒಕ್ಕಲಿಗರ ಸಂಘ ಅವ್ರ ಕೈಲಿ ಆಗ್ಲಿಲ್ಲ ಅಂತ ಅಂದ್ರೆ ನಮ್ಮ Mysuru ಜಿಲ್ಲಾ ಒಕ್ಕಲಿಗರ ಸಂಘನೂ ನಾವು ಸಹ ಇದಕ್ಕೆಲ್ಲ ಬೆಂಬಲ ಕೊಡ್ತೀವಿ. ತಾಲೂಕ್ ತಾಲೂಕುಗಳಲ್ಲೆಲ್ಲ ಹೋಗ್ತೀವಿ. ಈಗ ನಮ್ಮ Mysuru ಜಿಲ್ಲಾ ಒಕ್ಕಲಿಗರ ಸಂಘದಲ್ಲೇನೆ ಇಪ್ಪತ್ತ ನಾಲ್ಕು ಸಾವಿರ ಚಿಲ್ಲರೆ ಬರೀ ಒಕ್ಕಲಿಗರು ಮೆಂಬರ್ ಆಗಿದ್ದಾರೆ. ಇತ್ತೀಚಿನ ದಿನದಲ್ಲಿ ನಮ್ಮ ಜಿಲ್ಲಾ ಒಕ್ಕಲಿಗರ ಸಂಘ ಮೆಂಬರ್ಶಿಪ್ ನಾವು ಕೊಟ್ಟಾಗ್ಲೇನೆ ಹದಿನಾಲ್ಕು ಸಾವಿರ ಚಿಲ್ಲರೆ ಈಗ ಹೊಸದಾಗಿ ಮೆಂಬರ್ಶಿಪ್ ಆಗಿದ್ದಾರೆ. ಬರೀ ಈಗ ಒಂದು ಒಂದು ಒಂದೂವರೆ ವರ್ಷದಿಂದ ಮೆಂಬರ್ಶಿಪ್ ಆಗಿರುವಂಥದ್ದು. ಅಂಥದ್ರಲ್ಲಿ ಅವರು ಯಾವ ಗಣನೀಯವಾಗಿ ಅವರು ಬರೀ ಅರವ ಆರು ಲಕ್ಷ ಅರವತ್ತು ಲಕ್ಷ ಎಪ್ಪತ್ತು ಲಕ್ಷ ಅಂತ ಅವ್ರು ಹೇಳ್ತಾ ಇದ್ದಾರೆ ಅಂತ ಅದನ್ನು ನನಗೆ ಗೊತ್ತಾಗ್ತಾ ಇಲ್ಲ.
ಎಲ್ರಿಗೂ ತಿಳಿದಿರೋ ಹಾಗೆ ನಿನ್ನೆ ರಾಜ್ಯ ಒಕ್ಕಲಿಗರ ಸಂಘದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಪತ್ರಿಕಾಗೋಷ್ಠಿ ನಡೆಯಿತು. ನೀವೆಲ್ಲ ಕೂಡ ಇವತ್ತು ಪೇಪರಲ್ಲಿ ನೋಡಿದ್ದೀರಾ ಮತ್ತು ನೀವು ಕೂಡ ವರದಿ ಮಾಡಿದ್ದೀರಾ. ಆ ವರದಿ ಆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲ ಈ ಒಂದು ಸಂದೇಶ ಕ್ಲಿಯರ್ ಆಗಿತ್ತು. ನಮ್ಮ ರಾಜ್ಯ ಒಕ್ಕಲಿಗರ ಸಂಘದಿಂದ ಒಂದು ಈಗ ಆಲ್ರೆಡಿ ಒಂದು ಸಾಫ್ಟ್ವೇರ್ ಡೆವಲಪ್ ಮಾಡಿದ್ದೀವಿ. ಈಗ ಏಕೆಂದ್ರೆ ಒಂದು ಎಕ್ಸಾಂಪಲ್ ಕೊಡ್ಬೇಕಂತಂದ್ರೆ, ನನಗೆ ನಾನು ಒಬ್ಬ ಮನೆ ಮನೆ ಯಜಮಾನ, ನಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅಂತ ಗೊತ್ತು. ಅದೇ ರೀತಿ ನಮ್ಮ ರಾಜ್ಯ ಒಕ್ಕಲಿಗರ ಸಂಘ ನಮ್ಮ ಒಕ್ಕಲಿಗರು ಎಷ್ಟು ಜನ ಇದ್ದಾರೆ ಅಂತ ಕಂಪ್ಲೀಟ್ ಮಾಹಿತಿ ನಮ್ಮ ರಾಜ್ಯ ಒಕ್ಕಲಿಗರ ಸಂಘದಿದೆ ಸಂಘದಲ್ಲಿದೆ. ಸೊ ಹಾಗಾಗಿ ನಾವು ಆಲ್ರೆಡಿ ಒಂದು ಕಂಪ್ಲೀಟ್ ಒಂದು ಸಾಫ್ಟ್ವೇರ್ನ ರೆಡಿ ಮಾಡಿ ಆ ಸಾಫ್ಟ್ವೇರ್ ಮುಖಾಂತರ ಕರೆಕ್ಟಾಗಿ ನಿಖರವಾದ ಮಾಹಿತಿಯನ್ನು ನಾವು ರವಾನಿಸ್ತಾ ಇದ್ದೀವಿ. ಸೊ ಅಲ್ಲಿವರೆಗೆ ಯಾವುದೇ ಕಾರಣಕ್ಕೂ ಯಾವುದೇ ಇದು ಈ ರೀತಿ ಒಂದು ಅವೈಜ್ಞಾನಿಕವಾಗಿ ಡಿಸಿಷನ್ ತಗೋಬಾರ್ದು ಅಂತ ನಿನ್ನೆ ಆಲ್ರೆಡಿ ನಮ್ಮ ಸ್ಟೇ ನಮ್ಮ ಅಧ್ಯಕ್ಷರು ಮತ್ತೆ ಕಾರ್ಯದರ್ಶಿಗಳು ಎಲ್ಲರಿಗೂ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಸೊ ಅದರಿಂದ ನಾವು ಇವತ್ತು ಕೂಡ ಅದಕ್ಕೆ ಬದ್ಧವಾಗಿದ್ದೀವಿ. ಮತ್ತೆ ನಿನ್ನೆ ಏನು ರಾಜ್ಯ ಒಕ್ಕಲಿಗರ ಸಂಘದಲ್ಲಿ ಒಂದು ಈ ಒಂದು ಪ್ರೆಸ್ ಮೀಟ್ ನಡೀತು, ಆ ಒಂದು ಎಲ್ಲ ಡಿಸಿಷನ್ಗೂ ಕೂಡ ಬದ್ಧವಾಗಿದ್ದೀವಿ. ಹಂಡ್ರೆಡ್ ಪರ್ಸೆಂಟ್ ನಾವು ನಮ್ಮ ಸಂಘದಿಂದನೇ ಕೂಡ ನಾವು ಜಾತಿ ಗಣ ಗಣತಿಯನ್ನು ಮಾಡಿ ಅದನ್ನ ಸಲ್ಲಿಸ್ತೀವಿ ಅಂತ ಈ ಮುಖಾಂತರ ಹೇಳ್ತಾ ಇದ್ದೀನಿ. ಮತ್ತು ಇವ ಈ ಒಂದು ಏನು ಇದು ಟೆಕ್ನಿಕಲ್ ಇಶ್ಯೂಸ್ ಏನಿದೆ, ಇದು ಈ ಒಂದು ವರದಿ ಯಾರು ಕೂಡ ಒಪ್ಪಕ ಒಪ್ಪಕ್ಕಾಗೋದಿಲ್ಲ. ಅದು ನಿಮಗೂ ಕೂಡ ಗೊತ್ತು. ಯಾಕೆಂದ್ರೆ ಹತ್ತು ವರ್ಷದಲ್ಲಿ ಹತ್ತು ವರ್ಷದ ಹಿಂದಿನ ಒಂದು ರಿಪೋರ್ಟ್ನ ಯಾರು ಕೂಡ ಈಗ ಒಪ್ಪ ಒಪ್ಲಿಕ್ಕೆ ಆಗೋದಿಲ್ಲ. ಹತ್ತು ವರ್ಷದಲ್ಲಿ ಏನು ಒಂದು ವರ್ಷಕ್ಕೆ ಲಾ ತುಂಬಾ ಚೇಂಜಸ್ ಇರುತ್ತೆ, ನಿಮ್ಗೆಲ್ಲ ತಿಳಿದಿದೆ. ಅದನ್ನು ಹತ್ತು ವರ್ಷದ ರಿಪೋರ್ಟ್ ತಗೊಂಡು ಇವರು ಅದರಲ್ಲಿ ಯಾರು ಕೂಡ ಒಪ್ಲಾರ್ದ ಒಂದು ಯಾ ಈಗ ನಾವು ಹೇಳ್ತಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಆರ್ಟಿಕಲ್ ನೈನ್ಟೀನ್ ಅಲ್ಲಿ ಕೊಟ್ಟಿದ್ದಾರೆ, right to speak, right to fight, ಎಲ್ಲ ನಮ್ಮ ಒಂದು ಸಂವಿಧಾನದಲ್ಲಿ ನಮ್ಮ ಹಕ್ಕಿದೆ. ಸೊ ಆ ಹಕ್ಕನ್ನ ಎಲ್ಲರೂ ಕೂಡ ಈಗ ಉಪಯೋಗಿಸ್ಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ಖಂಡಿತ ಇರುತ್ತ ಈ ತರ ಯಾರಿಗೆ ಕೂಡ ಯಾರಿಗೂ ಕೂಡ ಯಾವುದೇ ಸಮಾಜದ ವರ್ಗದವ್ರಿಗೂ ಕೂಡ ಇದು ಇದಾಗೋದು ಬೇಡ, ಏನೋ ಒಂದು ಇನ್ಜಸ್ಟಿಸ್ ಆಗೋದು ಬೇಡ. ಏನು ಕರೆಕ್ಟ್ ಪಿಕ್ಚರ್ ಇದೆ ಅದು ಹೊರಗಡೆ ಬಂದ್ರೆ ಖಂಡಿತ ಯಾರು ಇಲ್ಲ. ಒಂದು ಒಳ್ಳೆ ರೀತಿಯಲ್ಲಿ ಮಾಡಿ ಏನೇನು ನಮ್ಮ ನಮಗೆ ಸವಲತ್ತುಗಳು ಬರಬೇಕು ಅದು ಕಲ್ಪಿಸ್ಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಜಾತಿ ಗಣತಿನ ವಿರೋಧ ಮಾಡ್ತಾ ಇರೋದು ಎರಡೇ ಸಮುದಾಯ, ಒಂದು ಒಕ್ಕಲಿಗ ಸಮುದಾಯ, ಒಂದು ಲಿಂಗಾಯತ ಸಮುದಾಯ. ಬೇರೆ ಸಮುದಾಯಗಳಿಗೆಲ್ಲ ನೀವು ಆ, ಬೇರೆ ಯಾರು ಕೂಡ ಪ್ರಶ್ನೆ ಮಾಡ್ತಾ ಇಲ್ಲ. ಜಾತಿ ಗಣತಿ ಬಗ್ಗೆ ಯಾರು ವರದಿನಲ್ಲಿ ಪ್ರಶ್ನೆ ಮಾಡ್ತಾ ಇಲ್ಲ.
ಈಗ ನೆಕ್ಸ್ಟ್ ಮಾಡ್ತಾರೆ
ಒಂದು ನೀವು ಅವೈಜ್ಞಾನಿಕ ವರದಿ ಅಂತ ಹೇಳ್ತೀರಿ ನೀವು. ನಿಮ್ಮಲ್ಲಿ ಯಾವ್ದಾದ್ರು ವೈಜ್ಞಾನಿಕ ವರದಿ ನಿಮ್ಮ ಹತ್ರ ಇದೆಯಾ?
ಅಲ್ಲ, ನಾವು ಹೇಳ್ತಾ ಇದೀವಲ್ಲ ಈಗ ನಾವು ನಾವು ಇದು ಫ್ಯಾಕ್ಟ್ಸ್ ಅಂಡ್ ಫಿಗರ್ಸ್ ಕೊಡ್ತೀವಿ ಅಂತ ಹೇಳ್ತಾ ಇದೀವಲ್ಲ ನಾವು ನಾವು ಕೂಡ ನಮಗೀಗ ಅವಕಾಶ ಅವಕಾಶ ಕೊಟ್ರೆ ನಾವು ಏನೀಗ ಈಗ ಈಗ ಏಕೆಂದ್ರೆ ಯಾವುದೇ ಒಂದು ವರದಿ
ನಮ್ಮೊಂದು ಅವಕಾಶ ಕೊಡಿ, ನಾವು ವರದಿ ಕೊಡ್ತೀವಿ. ಎಲ್ಲಾ ಸಮುದಾಯದವರು ಅದಕ್ಕೆಲ್ಲ ಕೇಳ್ತಾರೆ, ಅದು ಮಾನ್ಯತೆ ಸಿಗುತ್ತಾ ಮುಂದಕ್ಕೆ?
ಹೇಳ್ತಾರೆ.
ಅಲ್ಲ, ಮಾನ್ಯತೆ ಅವಕಾಶ ಕೊಡ್ಬೇಕಲ್ಲ ಎಲ್ರಿಗೂ.